Hello friends, welcome to Pranathi Diaries. ಇವತ್ತು ನಾನು ಕಮ್ಮಸಂದ್ರಲ್ಲಿರುವ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನ್ನಿ, ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ.
ಫ್ರೆಂಡ್ಸ್, ಇವಾಗ ಈ ಗೋಪುರಕ್ಕೆ ಹೊಸದಾಗೆಲ್ಲ ಪೇಂಟ್ ಹೊಡೆದಿದ್ದಾರೆ, ಬೋರ್ಡು ಹೊಸದಾಗಿ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಇವಾಗ ಇಲ್ಲಿ ನೋಡಿ, ಮೇಲೆ ಇದೆ ಮೂಲ, ಮತ್ತು ಇಲ್ಲಿ ಪ್ರಾಣದೇವರು ಇದ್ದಾರೆ. ಮೇಲೆ ಅವರು ನೀರು ಬರದೇ ಇರಲಿ ಅಂತ ಶೆಲ್ಟರ್ ಹಾಕಿದ್ದಾರೆ. ಬನ್ನಿ ಇವಾಗ ನಾವು ಹೋಗ್ಬಿಟ್ಟು ಗರ್ಭಗುಡಿ ಫುಲ್ ಪ್ರದಕ್ಷಿಣೆ ಹಾಕೊಂಬರೋಣ. ನಾವು ಹಿಂಗೆ ಮುಂದಕ್ಕೆ ಹೋದರೆ ಒಂದು ಗಣಪತಿ ವಿಗ್ರಹ ಬರುತ್ತೆ, ಅದ್ರ ಪಕ್ಕದಲ್ಲಿ ಹಳೇ ಬಾವಿ ಬರುತ್ತೆ. ಹಾಗೆ ಮುಂದಕ್ಕೆ ಹೋದರೆ ನಾಗದೇವತೆದೊಂದು ಗರ್ಭಗುಡಿ ಹಿಂದ್ಗಡೆ ನಾಗದೇವತೆದೊಂದು ವಿಗ್ರಹ ಇದೆ. ಇದು ಗರ್ಭಗುಡಿದ ಗೋಪುರ. ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಾಗರ್ಕಲ್ ಪ್ರತಿಷ್ಠಾಪನೆಗಳಿದ್ದಾವೆ, ತುಂಬ ಸುಂದರವಾಗಿದೆ ನೋಡೋಕ್ಕೆ. ಅದ್ರ ಪಕ್ಕದಲ್ಲೇ ನವಗ್ರಹಗಳಿದ್ದಾರೆ. ಅದು ಸುತ್ತ ನಾವು 9 ಸುತ್ತು ಬಂದರೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ವಿನಾಯಕ ಕೂಡ ಇದ್ದಾರೆ. ಈ ಗಣಪತಿ ದೇವರು ತುಂಬ ಚೆನ್ನಾಗಿದ್ದಾರೆ, ಗುಂಡ್ ಗುಂಡಾಗೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತೆ ನವಗ್ರಹಗಳ ಪಕ್ಕದಲ್ಲೇ ನಾಗರ ಕಲ್ಲುಗಳಿದ್ದಾವೆ. ಇದು ತುಂಬ ಹಳೇ ಕಾಲ ವಿಗ್ರಹಗಳು, ನೋಡಿ ಎಷ್ಟು ಚೆನ್ನಾಗಿದೆ. ನಾನಿವಾಗ ದೇವಸ್ಥಾನ ಪ್ರದಕ್ಷಿಣೆ ಬಂದಾಯಿತು. ಇವಾಗ ನಾನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ತಾನೆ ಒಂದು ನರಸಿಂಹಸ್ವಾಮಿ ವಿಗ್ರಹ ಇಟ್ಟಿದ್ದಾರೆ, ನೋಡಿ ಎಷ್ಟು ಚೆನ್ನಾಗಿದೆ. ನಾನಿವಾಗ ದೇವಸ್ಥಾನ ಒಳಗಡೆ ಬಂದಾಯಿತು. ನನ್ನ ಎಡಗಡೆಗೆ ಲಕ್ಷ್ಮೀ ಅಮ್ಮನವರಿದ್ದಾರೆ, ಅವ್ರಿಗೊಂದು ಭಕ್ತಿಯಿಂದ ನಮಸ್ಕಾರ ಹಾಕೋಣ. ಮತ್ತು ಅದ್ರ ಪಕ್ಕದಲ್ಲೇ ನರಸಿಂಹಸ್ವಾಮಿ ಹಾಗೂ ಲಕ್ಷ್ಮೀ ದೇವರು ಇದ್ದಾರೆ, ಅವ್ರಿಗೊಂದು ನಮಸ್ಕಾರ ಹಾಕೋಣ. ನನ್ನ ಬಲಗಡೆಗೆ ನರಸಿಂಹಸ್ವಾಮಿ ದೇವರಿದ್ದಾರೆ. ಈ ದೇವಸ್ಥಾನದ ಒಳಗಡೆ ಬಂದಿದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ರೇಷನ್ ಇದೆ, ನೀವು ಊಹಿಸ್ಲಿಕ್ಕೂ ಆಗಲ್ಲ ಅದನ್ನು. ಇಷ್ಟು ತನಕ ನಾವು ದೇವಸ್ಥಾನದ ಒಳಗಡೆ ಮತ್ತು ಹೊರಗಡೆ ನೋಡಾಯಿತು. ಇವಾಗ ನಾವು ದೇವಸ್ಥಾನದ ಮೂಲ ಆಕರ್ಷಣೆ ಕಂಬದ ನರಸಿಂಹಸ್ವಾಮಿ ದರ್ಶನ ಮಾಡೋಣ ಬನ್ನಿ. ಇಲ್ಲಿ ಪ್ರತಿದಿನ ಬೆಳಗ್ಗೆನೇ ಅಭಿಷೇಕ ಮಾಡ್ತಾರೆ, ಮತ್ತು ಹೂವಿನ ಅಲಂಕಾರ ಮಾಡ್ತಾರೆ. ಪ್ರತಿದಿನ ಬೇರೆ ಬೇರೆ ಹೂವಿನ ಅಲಂಕಾರ ಮಾಡ್ತಾರೆ. ನನಗಂತೂ ಕಂಬದ ನರಸಿಂಹಸ್ವಾಮಿ ನೋಡ್ತಾನೇ ಇರಬೇಕು ಅನಿಸುತ್ತೆ. ಇವಾಗ ಕಂಬದ ನರಸಿಂಹಸ್ವಾಮಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಆ ಮಹಾಮಂಗಳಾರತಿ ನೋಡಿಕೊಂಡು ದೇವರ ಕೃಪೆಗೆ ನಾವು ಪಾತ್ರರಾಗೋಣ.
ಇಲ್ಲಿ ನರಸಿಂಹ ಜಯಂತಿ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಹಾಗೆ ಇಲ್ಲಿ ಕಲ್ಯಾಣೋತ್ಸವ, ನಾಮಕರಣ ಮತ್ತು ವಿವಾಹಗಳು ಆಗತ್ತೆ. ನೋಡೋದಲ್ಲ ಫ್ರೆಂಡ್ಸ್, ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಇದಿರೋದು ಕಮ್ಮಸಂದ್ರದಲ್ಲಿ. ಈ ಪ್ಲೇಸ್ ಲೊಕೇಶನ್ ಮತ್ತು ಅಡ್ರೆಸ್ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you guys, see you next video.